ಹಾಯ್, ಎಲ್ರಿಗೂ ನಮಸ್ಕಾರ ರೀ. ಇವತ್ತು ನಮ್ಮ ಮನ್ಯಾಗ ಬರ್ತಡೇ ಐತಿ ಒಬ್ರದ್ದು. ಯಾರಂತ ತೋರಿಸ್ತೀನಿ ಬರ್ರಿ. ಟನ್ ಟಡಡಾನ್. ಬರ್ರಿ ಇಲ್ಲಿ. ಆಯಿ, ಬರ್ತಡೇ ಯಾರ್ದು?
ಹೋಯಪ್ಪ. ನನ್ನ ಮೊಮ್ಮಗಳದು.
ಹೌದಾ?
ಹಾಂ.
ಇವತ್ತು ಬರ್ತಡೇನಾ?
ಇವತ್ತು ಬರ್ತಡೇ.
ಹಾ.
ಏನು ಇವತ್ತು ಎಲ್ಲಿ ಅಡ್ಡಾಡಿ ಬರ್ಬೇಕು ಅನ್ನೋದಾಗೈತಿ. ಬಿಜಾಪುರಕ್ಕೆ ಹೋಗ್ತೀನಿ.
ಹಾ.
ಎಡ್ಡು ಮೊಮ್ಮಕ್ಳು ತಗೊಂಡು ಅವ್ರು ಏನು ಬೇಡ್ತಾರ ಅದನ್ನ ಕೊಡಿಸಿ, ಒಟ್ಟಲ್ಲೇ ಏನು ನಮಗೆ ಜೀವಕ್ಕೆ ಬೇಡದು ಊಟ ಮಾಡಿ ಬಿಜಾಪುರ ಗೋಲ್ ಗುಮ್ಮಟ ನೋಡಿ ಬರ್ತೀನಿ ನಾ.
ಏನ್ ಕೊಡಿಸ್ತಿ ಅವ್ರಿಗೆ?
ನಾನು
ಏನು ಬೇಕಾದ್ದು.
ಪಿಂಕಿ, ಏನ್ ಬೇಕು?
ಆಕೆ ಏನು ಬೇಡ್ತಾ ಅದು?
ಏನ್ ಬೇಕು ಹೇಳು. ಬಿಸ್ಕಿಟ್ ಬೇಕಾ ನಿನಗ?
ನನ್ನ ಕುರ್ಕುರು ಬಿಸಿತ.
ಆಯ್ ಕೊಡ್ಸಲತ್ತ ಇವತ್ತು.
ಹೇ, ಇಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ, ನಾ ಕೊಡ್ಸಾಕಿದೀನಿ.
ಲಾಲಿಪಾಪ, ಕುರ್ಕುರಿ, ಚಾಕತ್ತ.
ಹೌದಾ? ಯಾಕ, ನೀ ಬರ್ತಿಲ್ಲ?
ಹಾ.
ರೆಡಿ ಆಗಿಲ್ಲ?
ಹಾ, ರೆಡಿ.
ಇವತ್ತು ಯಾರು ಬರ್ತಾರೆ?
ಇವತ್ತ ಇವಳು ನನ್ನ ಮಗಳು, ನನ್ನ ಮಗಳ ಬರ್ತಡೇ ಐತಿ ಇವತ್ತ.
ನಾನು ಬರ್ತಾರೆ.
ಹಾ.
ನಾವ್ ಇವತ್ತು ಇವಳು ಬರ್ತಡೇ ಸೆಲೆಬ್ರೇಟ್ ಮಾಡಕ್ ಬಿಜಾಪುರಕ್ಕೆ ಹೊಂಟೀವಿ.
ಹೌದಾ?
ಹಾ, ಇವತ್ತು ಬಿಜಾಪುರಕ್ಕೆ ಹೋಗಿ ಇವಳು ಬರ್ತಡೇ ಸೆಲೆಬ್ರೇಟ್ ಮಾಡಿ ಆಮೇಲೆ ನೆಕ್ಸ್ಟ್ ಗೋಲ್ ಗುಮ್ಮಟ್ ನೋಡ್ಕೊಂಡು ಬರ್ತೀವಿ.
ಹಾ. ಸಾಲಿ ಹೋಗಿಲ್ಲ ಇವತ್ತಿ?
ಸಾಲಿ ಇಲ್ರಿ.
ಸಾಲಿ ಇಲ್ರಿ. ಪಿಂಕಿ, ರೆಡಿ ಆಗಿಲ್ಲ? ಹೋಮ್ರ್ಯಾ ಆಯಿ, ಹೋಮ.
ಹಾಂ, ತಯಾರ ನಡಿ.
ರೆಡಿ ಅಲ್ಲ?
ಹಾಂ, ರೆಡಿ.
ಹಾ.
ರೆಡಿ.
ಹೋಮ್ರ್ಯಾ?
ಹಾಂ ಹಾಂ,
ಬಾಯ್ ಹೇಳ್ಬಿಡ್ರಿ.
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್.
ಪಿಂಕಿ, ಮಾತ್ ಸಿಗ್ತೀವಿ ಬಾಯ್ ಅಂತ ಹೇಳು. ಮಾತ್ ಸಿಗ್ತೀವನ. ಬಾಯ್.
ಹಾಂ.
ಆಯಿ, ಹೊಂಟಿಯಲ್ಲ ಕಾರ್ನಾಗ?
ಹ್ಞೂ, ಕಾರ್ನ್ಯಾಗ ಹೊಂಟಿ ನೋಡಿ ಈಗ.
ಪಿಂಕಿ, ದಾಲ್ನಿ ಮಾಡ್ಬಾರ್ದ? ಆಯಿ, ದಾಲ್ನಿ ಮಾಡ್ಬಾರ್ದ ಅಂತ ಹೇಳ ಆಕಿಗೆ.
ಎಲ್ಲ ಅವರು ಮತ್ತು ಅಲ್ಲಿ ಮಾಡೋದಿಲ್ಲ ಆಳ ಅವರು.
ಅತ್ತು ಮೈಕ್ ತಗೋ, ಮೈಕ್ ತಗೋ, ಕೊಡಲ್ಲಿ.
ಆಯ್ತು. ಏಯ್, ಕುಟ್ಕೊಡು. ಏಯ್, ಬಲೆ.
ಚಿನ್ನಿ, ದಾಲ್ನಿ ಮಾಡ್ಬಾರ್ದಾ?
ಹ್ಞೂ.
ಹಾ, ಮಾಡಲಿಲ್ಲ.
ಹ್ಞೂ.
ಹ್ಮ್. ಮತ್ತೆ ಏನೇನ್ ತಿನ್ನಿಸ್ತಾ ಅವ್ರಿಗೆ?
ಅವ್ರು ಏನು ಬಿಡ್ತಾರ ಅದನ್ನ ವಿಜಯಪುರದಾಗ.
ಚಾಕತ್ತ, ಕುರ್ಕುರಿ.
ಹಾ.
ಏನು
ಚಾಕ್ಲೇಟ.
ಏನು ಬೇಕಾದ್ ಕೊಡ್ಸೋದು ನೋಡು.
ಹೌದಲ್ಲ?
ಹಾಂ, ಇವತ್ತು ಫ್ರೀ ನೋಡಿ ಇವತ್ತು.
Full free.
ಏ, ಫುಲ್.
ನೋಡ್ರಿ, ನಮ್ ಗಾಡಿ ಮಾಡ್ತೀಗ ಆಲ್ಮೋಸ್ಟ್.
ಹ್ಞೂ, ಗಾಡಿ ಹೊಂಟದ ನೋಡು.
ಯಾಕ ಹಾಯ್ ಹೇಳಕ.
ಹಾಯ್, ಈಗ ಹೊಂಟಿ ನೋಡ್ರಿ
ಹಾ. ಹೌದಲ್ಲ?
ಇವಾಗ ಬಿಜಾಪುರಕ್ಕೆ ಹೋಗಿ ಹೊಂಟೀವ್ರಿ.
ಹಾ.
ಜಸ್ಟ್ ಇನ್ನೇ ಈಗ ಬಿಟ್ಟೈತ್ರಿ ಗಾಡಿ.
ಹಾ.
ಎಲ್ಲರೂ ಹೊಂಟೀವಿ.
ಹಾ, ಬರೋದು ಹಳ್ಳಿ.
ಗೊತ್ತಿಲ್ರಿ ಎಷ್ಟು ಗಂಟೆ ಆಗ್ಬೋದಂತ ಹೇಳಕ್ಕಾಗಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತು.
ಹೌದಲ್ಲ? ಮಾಮ, ಎಷ್ಟೊತ್ತಿಗೆ ಹೋಕ್ಕಿ ಒಂದ್ ಎಲ್ಲಿಗೆ?
ಹಾಂ. ಒಂದು ತಾಸ.
ಒಂದ್ ತಾಸ್ನ ಹೋಕ್ಕಿ ಒಂದೆ?
ಹಾಂ.
ಹೌದಾ, ಆಯ್ತಾ. ನೋಡಿ ಫ್ರೆಂಡ್ಸ್, ನಾವು ಹೊಂಟೀವ್ರಿ ಈಗ. ಹೋಗಿಶಿಂದ ಬಡ ಬಡ ಹೊಟ್ಟೆ ಹಸ್ತದ್ರಿ ನಮ್ಮ ಚಿನ್ನಿಗೆ. ಪಿಂಕಿ, ಇದು ಚಿನ್ನಿ.
ಹಲೋ.
ಹಲೋ ಚಿನ್ನಿ.
ಹಲೋ.
ಹಾ, ಹಲೋ.
ಹಲೋ.
ಏನು ತಿಂತೀವ?
ತಾಕತ್ತ, ಕುರ್ಕುರಿ, ಬಿಸಿತ.
ಈಗ ಎಲ್ಲಿಗೆ ಹೊಂಟೀವಿ ನಾವು? ಎಲ್ಲಿಗೆ ಹೊಂಟೀವಿ ಗೊತ್ತಿಲ್ಲ?
ಊರಿಗೆ.
ಯಾವ ಊರಿಗೆ?
ಬಿಜಾಪುರಕ್ಕೆ.
ಪಿಂಕಿ, ನೀ ಊಟ ಮಾಡಿಲ್ಲ ಇವತ್ತ? ಮಾಡಿಲ್ಲ? ಮತ್ತೆ ಎದಕ್ಕೆ ಬರತಿ?
ಎದಕ್ಕೆ ಬರತ್ತ ಕೇಳ.
ಎದಕ್ ಹೋಗ್ತೀವ? ನಮ್ಮ ಅಕ್ಕಂದು ಬರ್ತಡೇ ಐತಿ, ನಾವು ಬಿಜಾಪುರಕ್ಕೆ ಹೋಗ್ತೀವಿ.
ಬಿಜಾಪುರ.
ಮಾಲ್ ನೋಡಕತ್ತೇನ, ಏನೈತಿ?
ಈಗ ಇವತ್ತ ಈಗಿನ ಬರ್ತಡೇ ಅದ್ರಿ, ಅದಕ್ಕೆ ನಾವು ಹೊಂಟೀವ್ರಿ. ಬೆಳಗ್ಗೆನೆ ಹೋಗ್ಬೇಕಾಗಿತ್ತ, ಸ್ವಲ್ಪ ಲೇಟ್ ಆಯ್ತು, ಆದ್ರೂ ಹೋಗ್ತೀವ್ರಿ.
ಅಯ್ಯವ್ವ, ಒಂದು ತಂದು ಜಗಳ ಹಚ್ಚಿದೇನ
ಹೋಗಿಶಿಂದ ಶಿಸ್ತ ಫಸ್ಟ್ ಕ್ಲಾಸ್ ಊಟ ಮಾಡ್ತೀವಿ. ಊಟ ಮಾಡಿ ಇವ್ರಿಗೆ ಏನ್ರು ಏನೂ ತೋರ್ಸೋದಿಲ್ಲ.
ಅಲ್ಲೇ ತಕ್ಕಿದ್ದು.
ಒಂದೇ ಅದ ತಗೋ, ಅದ್ರಾಗ ಅರ್ಧ.
ಅಡ್ಡ ಮರಾಮ್ ಅಡ್ಡಾಡಿ ನಮ್ಮ ಆಯಿ ನಾವು ಆರಾಮ್ ಎಲ್ಲ ಕಡೆ ಅಡ್ಡಾಡಿ ಅಲ್ಲ, ಎಲ್ಲ ಕಡೆ ಅಡ್ಡಾಡಿ ಊಟ ಗೀಟ ಎಲ್ಲ ಕಡೆ ಅಡ್ಡಾಡಿ ಊಟ ಗೀಟ ಮಾಡ್ಕೊಂಡ್ ಬರಮಲ್ಲ.
ಹಾ, ಹಲೋ, ನಾ ಅಡ್ಡಾಡ್ ಇಲ್ಲ. ಹಾ, ಶಿಸ್ತ ಇವತ್ತ.
ಶಿಸ್ತ ಫುಲ್ ಪಾರ್ಟಿ ಇವತ್ತ.
ಹಾ, ಪಾರ್ಟಿ ಇವತ್ತು ನೋಡು ಬಿಜಾಪುರದಾಗ.
ಹಾ, ಫುಲ್ ಬಿಜಾಪುರದ ಫುಲ್ ಎಂಜಾಯ್ ಇವತ್ತ.
ಹಾ, ಬಿಜಾಪುರದಾಗ ಪಾರ್ಟಿ.
ಶಿಸ್ತಾಗ ಊಟ ಗೀಟ ಮಾಡ್ಕೊಂಡ್ ಬರ್ತೀವಿ.
ಹಾ
ನೆಕ್ಸ್ಟ್ ತೋರಿಸ್ತೀವಿ ನಿಮ್ಗೆಲ್ಲ, ನಾವೆಲ್ಲ ತೋರ್ಸೋತ ಬರ್ತೀನಿ ರೀ ನಾವತ್ತ.
ಹ್ಮ್ ಹ್ಮ್
ಹ್ಞೂ.
ಇವತ್ತು ಫುಲ್ ಅದಕ್ಕೆ ನಿಂತು ಬಿಟ್ಟೇನ್ರಿ ಇವತ್ತು ನಾ.
ಹ್ಮ್ ಹ್ಮ್.
ಅಲ್ಲ ಹಲೋ, ಹಾಯ್ ಹೇಳೋರ್ಗೆ.
ಹಲೋ.
ಹಾ, ಮತ್ತೆ ಸಿಗ್ತೀನಿ ಅಂತ ಹೇಳು.
ಆಯ್. ಸಿಗ್ತೀನಿ.
ಹಾ, ಸಿಗ್ತಾಳಂತ್ರಿ, ಬಾಯ್ ರೀ. ಯಾರು
ಅದು ಚಿಬ್ರಿಗಿದು
ಹ್ಞೂ ಹ್ಞೂ.
ಮತ್ತೆ ತಂಗಿ ಕೊಟ್ರೆ ಹೋಗೋದು ಬರೋದು ಎಲ್ಲ ನೆದರು ಇರ್ತಿತ್ತ ಹುಡುಗಿ.
ಕಡೆ ಹೋಗಿ.
ಅಲ್ಲಿ ಗ್ಲಾಸ್.
ಹಾಯ್ ಫ್ರೆಂಡ್ಸ್, ನಾವೀಗ ಬಂದಿ ನೋಡ್ರಿ.
ಅವ ಹಲೋ.
ಬಂದಿ ಏನ್ ಮಾಡತಿ?
ಬಂದಿ.
ನಮ್ಮ ಆಯಿ ಬರತ್ತಾಳ ನೋಡ್ರಿ ಅಲ್ಲಿ. ಗಾರಿ ನಮ್ಮ ಆಯಿ ಬಂದ್ಲು. ಈಗ ನಾವು ಒಳಗೆ ಹೋಗ್ತೀವ್ರಿ, ಬರ್ರಿ ನಾ ಎಲ್ಲ ಹೇಳ್ಕೊಡ್ತೀನಿ ಹಂಗ. ಯಾಕ ಬಂದಿ?
ಹಾ, ಬಂದೆ ನೋಡು.
ಪಿಂಕಿ ಬಂದಿ? ನಾನೆಲ್ಲ ಹೇಳ್ಕೊಡ್ತೀನಿ ಬರ್ರಿ, ಒಳಗೆ ಹೋಗ್ರಿ.
ಬರ್ರಿ ಬರ್ರಿ ಬರ್ರಿ.
ತೋರಿಸ್ತೀನಿ ಬರ್ರಿ ನಿಮ್ಗೆ ಗೋಲ್ ಗುಮ್ಮಟ ಹೆಂಗೈತೈತಿ. ಫಸ್ಟ್ ಟೈಮ್ ಬಂದೇನ್ರಿ ನಾನು, ಭಾಳ ದಿನ ಆಯ್ತು. ಆರಾಮಲ್ರಿ? ಅಲ್ಲಿ ನೋಡ್ರಿ ಗೋಲ್ ಗುಮ್ಮಟ ನೋಡ್ರಿ ನೀವು ಈಗ ನೋಡಿದ್ರಲ್ರಿ.
ಅದಕ್ಕ
ಆಯಿ ತಗೋ, ಗೋಲ್ ಗುಮ್ಮಟಕ್ಕೆ ಬಂದಿ, ಹೆಂಗ ಅನ್ಸತ್ತದ?
ಹ್ಮ್.
ಹಾ ಮಾತಾಡ, ಹೆಂಗ ಅನ್ಸತ್ತದ?
ಹಲೋ, ಏ ಭಾರಿ ಐತಿ, ನಾ ಒಳಗ್ ಹೋಗಿಲ್ಲ, ಇಲ್ಲೇ ಇದೀನಿ ನಾ.
ಬಾರಿ. ಒಳಗೆ ಹೋಗಿಲ್ಲ, ಬಾರಿ ಐತಿ.
ಹಾ, ಇನ್ನ ಒಳಗ್ ಹೋಗಿಲ್ಲ.
ಒಟ್ಟು ಹಾ ಅಲ್ಲಿ ನೋಡಿ ಕಾಣ್ತಾ ನೋಡಿ, ಕಾಣ್ತಾ ಇಲ್ಲ ಅಲ್ಲಿ.
ಭಾರಿ ಭಾರಿ ಐತಿ ಬಿಡು ಅಂದ್ರ. ಹ್ಮ್. ಕಾಣಕತ್ತೈತಿ.
ಹಾ ಮಾಮ ಬಾಯ್ಲೆ ತೊಗೊಳತ್ ಬಾಯ್ಲೆ.
ಹಾ. ಹ್ಮ್ ಹ್ಮ್.
ಯಾಕ ಗೋಲ್ ಗುಮ್ಮಟಕ್ಕೆ ಬಂದಿ, ಹೆಂಗ ಅನ್ಸತ್ತದ?
ಈಗ ಬಂದೀವ್ರಿ, ಖುಷಿ ಆಕತೈತಿ. ಒಳಗೆ ಹೋಗಿ ಏನೈತತ್ ನೋಡ್ಬೇಕತ್ತ ಭಾಳ ಇಷ್ಟ ಆಗೈತ್ರಿ. ಒಳಗೆ ಹೋಗಿ ಹೇಳ್ತೀವ್ರಿ.
ಹೌದಾ ಮಾಮ, ಹೆಂಗ ಅನ್ಸತ್ತದ?
ಇನ್ನ ಒಳಗೆ ನೋಡಿಲ್ಲ, ಇನ್ನ ಹೊರಗಡೆ ಅದೀವಿ.
ಹಾ ಹೌದಲ್ಲ, ಬರ್ರಿ ನಾನು ನಿಮ್ಗೆಲ್ಲ ತೋರಿಸ್ತೀನಿ ಬರ್ರಿ ಎಲ್ಲ ನಿಮ್ಗೆ.
ಒಳಗೆ ನೋಡಿಂದ ಮಾತಾಡ. ಹ್ಞೂ.
ನೋಡ್ರಿ ಎಲ್ಲಾರು ಹೋಗಿ ಬರತ್ತಾರ, ನಾವೇ ಲೇಟ್ ಅನ್ಸುತ್ತೆ.
ನೋಡ್ರಿ ಗೋಲ್ ಗುಮ್ಮಟ ಹಂಗೈತಿ ಅಂತ. ಇಲ್ಲಿ ಬರ್ರಿ, ನಮ್ಮ ಆಯಿ ತೋರಿಸ್ತೇನೆ. ಆಯಿ ಹಂಗೈತಿ?
ಭಾರಿ ಐತಿ.
ಚಲೋ ಐತೆ?
ನಾನು 20 ವರ್ಷ ಆಗಿತ್ತು ನೋಡ್ಲಾರ್ದ.
ಹಾ.
ಈಗ ಭಾಳ ಖುಷಿ ಆಯ್ತು ಇಲ್ಲಿ ಬಂದಿಂದ. ನನ್ನ ಮೊಮ್ಮಗ ಬಂದು ಕರ್ಕೊಂಡು ಬಂದು ತೋರ್ಸತ್ತಾನಂತ.
ಹೌದಲ್ಲ?
ನಾನು ಭಾಳ ಖುಷಿ ಆಗೀನಿ ಈಗ.
ಹೌದಲ್ಲ?
ಭಾಳ ಖುಷಿ.
ಅಯ್ಯ, ಇದು ಭಾಳ ವರ್ಷದಿಂದ ಇರ್ಬೇಕಲ್ಲ?
ಭಾಳ ವರ್ಷದಿಂದ ಐತಿ. ನಾ ನೋಡಿದಾಗ 20 ವರ್ಷ ಮ್ಯಾಲ ಪಟ್ಟಾಯ್ತು ಕರೆ. ಅದು ಎಂದಾಗೈತೆ ನನಗೆ ಗುರ್ತಿಲ್ಲ, ಇದು ಗುರ್ತಿಲ್ಲ ತಂದು.
ಹಾ. ಅಯ್ಯ, ಭಾಳ ದೊಡ್ಡದದ ಇದು.
ಹತ್ತತ್ ಮಾಡ್ಕೋರ್ ಆಯಿ, ಹತ್ತತ್ ಮಾಡ್ಕೋರ್ ಅದು.
ಭಾರಿ ದೊಡ್ಡದೈತಿ, ನೋಡ್ತಕ್ಕದ್ದು.
ಹಾ.
ನೋಡ್ತಕ್ಕದ್ದು ತಂದು.
ಅಕ್ಕ ನೋಡಿ ಮೊದಲೆಲ್ರ?
ಫಸ್ಟ್ ಬಂದಿದ್ವಿ, ಸಣ್ಣರಿದ್ದಾಗ ಬಂದಿದ್ವ್ಯಾ.
ಹಾ.
ಈಗ ಬಂದೀವಿ, ಮಕ್ಳು ಕರ್ಕೊಂಡ್ ಬಂದೀನಿ. ಇದೊಂದು ಖುಷಿನೇ ಬೇರೆ.
ಹೌದಲ್ಲ?
ಹಾ.
ಮಾಮ ಬಾಯ್ಲಿ ಇಲ್ಲಿ ನೋಡ್ರಿ, ನಮ್ಮ ಮಾಮ ಫೋಟೋ ತೆಗಿಯಕತ್ತಾನ. ಮಾಮ ಹೆಂಗ ಅನಿಸ್ತದ ಕೊಡ್ಕೊಂಡ್ ನೋಡಿ?
ಬೇಷ್ ಅನಿಸ್ತು.
ಹಾ.
ಸದ್ಯಕ್ಕೆ ಬೇಷ್ ಅನ್ಸಾಕತ್ತದ.
ಹೌದಲ್ಲ? ಮೊದಲು ಬಂದಿ ಮಾಮ?
ಒಳಗ್
ಹಾ.
ಮೊದಲು ಬಂದಿ?
ಮೊದಲು ಬಂದೀನಿ, ಸಣ್ಣ ಇದ್ದಾಗ ಬಂದೀನಿ.
ಹಾ. ಹೌದಲ್ಲ?
ಹೋಗಿ ಆ ಮೆಟ್ಲು ಏರ್ದಾಗ ಗೊತ್ತಾಕೈತಿ.
ಒಂದು 15 ವರ್ಷದಿಂದ ಬಂದೆ.
ಹಾ. ನೀ ಅಕ್ಕ?
ನಾನು ಈಗ ಬಂದಿನ್ಯಾ, ಈಗ ನೋಡ್ಬೇಕು.
ಹಾ.
ಒಳಗ್ ಹೋಗಿಂದ ಅದು ಏನೋ ಏರ್ಬೇಕು ಅದು ಇದು ಹೇಳ್ತಾರ.
ಹಾ.
ಅಲ್ಲಿ ಹೋಗಿಂದ ಗೊತ್ತಾಕೈತಿ ಹೆಂಗೈತಿ ಏರೋದು ಆಕೈತಿ ಇಲ್ಲೋ.
ಆಯಿ ನೀ?
ನಾನು ಮೊದಲ ಏರಿನಿ, ಈಗ ಏನ್ ಮಾಡ್ತಾ ಏರ್ಬೇಕಂತ ಅನ್ನೋದು ಮನಸ್ಸಿನಾಗ ಐತಿ.
ಹಾ. ಹಾ. ಹೌದಲ್ಲ?
ಅದು ಹೆಂಗಂತ ಒಳಗೆ ಹೋಗಿಂದ ಗುರ್ತಿಲ್ಲ.
ಹೌದಲ್ಲ? ಬರ್ರಿ, ನಾ ತೋರಿಸ್ತೀನಿ ನಾನು. ನಾ ಬರ್ರಿ ಐತಿ ಬರ್ರಿ, ಎಲ್ಲ ಒಳಗೆಲ್ಲ ಮಸ್ತ್ ಐತಿ ನೋಡ್ರಿ. ಇಲ್ಲಿಗ ಇಲ್ಲೆಲ್ಲ ಹುಡುಗರೆಲ್ಲ ಸ್ಟೂಡೆಂಟ್ ಹೊಂಟ್ರ ನೋಡ್ರಿ, ಎಲ್ಲ ಪ್ರವಾಸಕ್ಕೆ ಇವರು. ಭಾಳ ವರ್ಷ ಆಗಿತ್ತು ರೀ, ನಾ ಮೊದಲು ಸಣ್ಣವಿದ್ದಾಗ ಬಂದಿದ್ದೆ, ಈಗ ಬಂದಿ ನೋಡ್ರಿ. ಎಲ್ಲ ನೋಡೋಣ ಖುಷಿ ಅನ್ಸುತ್ತ. ಆಯಿ ಖುಷಿ ಅನಿಸ್ತಲ್ಲ?
ಭಾರಿ ಖುಷಿ ಅನಿಸ್ತೈತಿ ಸದ್ದ.
ಹೌದಲ್ಲ?
ಇನ್ನ ಒಳಗೆ ಹೋಗಿಂದ ಭಾರಿ ಖುಷಿ ಇನ್ನ.
ಹಾಂ.
ಒಳಗೆ ಹೋಗೋಣ.
ಒಳಗಿನ ಭಾರಿ ಇರುತ್ತಾಯಿ.
ಭಾರಿ ಐತಿಲ್ಲ.
ಹಾಂ, ಬರ್ರಿ, ನಾನು ತೋರಿಸ್ತೀನಿ ನಿಮ್ಗೆ ಒಳಗೆ. ನೋಡ್ರಿ, ಈ ವಯಸ್ಸದಾಗ ಬೇಕ್ರಿ ಮುತ್ಯಾಗ ಬರೋದು. ಮುತ್ಯ ನೋಡ್ರಿ, ಅವನು ಇದಕ್ಕೆ ಬಂದಾನ. ಹೋಲಿ ಹೋಲಿ, ಜಲ್ದಿ ಹೋಲಿ, ಫಾಸ್ಟ್. ಇಲ್ಲೆಲ್ಲ ವೇಟ್ ಮಾಡ್ಬೇಕು ನೋಡ್ರಿ. ಆಯಿ ಆಯಿ
ಹೋಗಿ.
ಓ.
ಬತ್ತಿಲ್ಲೇನು ಪಾಳೆ?
ಏ ಬಂತ ಈ ಸದ್ದ ಏರ್ತಿ ನೋಡಿ ನಾ.
ಬಡ ಬಡ ಇರ್ಬೇಕು
ಮುಂದಲ್ಲವ್ರು ಹೋಗ್ಬೇಕಲ್ಲ.
ಹೇಳೋರ್ಗೆ.
ಮುಂದೆ ಹಂಗೆ ಹೇಳಕ್ ಬರೋದಿಲ್ಲ. ದೇವಸ್ಥಾನ ನೋಡಕ್ ಬಂದಾಗ ಎಷ್ಟು ನಿಧಾನ ಹೊತ್ತಿ ಎಷ್ಟು ಚಲೋ.
ಹೌದಲ್ಲ? ಹಾ.
ಅವಸರ ಮಾಡೋದಲ್ಲ.
ಏ ಜಲ್ದಿ ಹೋರು, ಬೈತಾರಣ?
ಮತ್ತೆ ಬೈತಾರ.
ಬೈತಾರಣ?
ಬೈತಾರ.
ಏರಲ್ಲ ನೋಡಿ, ಜಲ್ದಿ ಜಲ್ದಿ.
ಏ ಏರ್ತೀನಿ ಏರ್ತೀನಿ ಅಂತಂದ.
ರೆಡಿ ಪಟ್ಟಣ ಪಿಂಕಿ ಫಾಸ್ಟ್, ಓಡು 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 ಓಡು. ಆಯಿ ಆಯಿ ಬಾ ಜಲ್ದಿ ಜಲ್ದಿ.
ವಾವ್, ಇಲ್ಲೇ ಅದೀನಿ ಹಿಂದ.
ಏ ಮಾಮ ಬಾ ಜಲ್ದಿ.
ಮುಂದಲ ಹೋಗ್ಬೇಕಲ್ಪ.
ಅಬ್ಬ ಚಿನ್ನಿ, ಏನಾಯ್ತ?
ಆಗಲ್ಲ.
ಹೊಟ್ಕಡೆ ಆಯ್ತಾ? ಹೊಟ್ಕಡೆ ಆಯ್ತತ್ ನೋಡ್ರಿ. ಹೊಟ್ಕಡೆ ಆಯ್ತದ? ಯಾಕ ಹೊಟ್ಕಡೆ ಆಯ್ತದ? ಏನಾಯ್ತದ?
ಅಡಗತ್ತಕೈತಿ ಮಲ್ಲಿ.
ಹಲೋ,
ಆರಾಮದ್ರಿ?
ಆರಾಮದೀರಿ?
ಹೊಟ್ಕಡೆ ಆಯ್ತದ್ರಿ? ಯಾರು ಹೊರಗೆ ಹೋಗ್ಬೇಡ್ರಿ, ಗೋಲ್ ಹೋಗ್ಬಿಡ್ರಿ ಸಣ್ಣ ಹುಡುಗರು. ಬರ್ರಿ.
ಈಗ ಮರು ಮಂದಿ ಹಿಂದೆ ಅಡ್ಡದಿರ್ಬೇಕು ನೋಡಲ್ಲ, ಹುಡುಗರು ನೋಡಲ್ಲ ಹೆಂಗೆ ಗೊತ್ತಾ
ಏ ತಂಗಿ,
ಆಯಿ ಮಾತಾಡ, ಹೆಂಗೈತೆ ಆಯಿ?
ಇವ್ ಹುಡುಗಿ.
ಪಿಂಕ್ ಹೋದ್ಲ ನೋಡು ಮುಂದೆ.
ಏ ಪಿಂಕಿ,
ಮ್ಯಾಲೆಗಳಕ್ಕೆ ಮ್ಯಾಲೆಗಳ.
ನಾನೇ.
ಆಯಿ ಆಯ್ತಾ?
ವಾವ್, ಯಪ್ಪ ಏರ್ನಪ್ಪ ಬಾ.
ಇಟ್ಟಿಗೆ ಸುಸ್ತದೆ?
ಇಲ್ಲ ಇಲ್ಲ ಇಲ್ಲ, ಹಂಗಿಲ್ಲ, ಸುಸ್ತಾಗಿಲ್ಲ.
ಹಾ ನಡಿ ಆ ಕಡೆ. ಮಾವ ಹೆಂಗೈತೆ ಮಾವ?
ಏ ಬೇಷ ನಮ್ಮ ಹತ್ತಂಗಾಯ್ತು.
ದಮ್ಮತ್ತ ಬಾಯ್ ಕುಂದ್ರ ಬಾಯ್.
ನಮ್ಮ ಮನ್ಯಾಗ ಈಗ ಗ್ರೇಟ್ ಏರಿದಿಲ್ಲ ನೀನು.
ಹಾ
ಎಲ್ಲಿ ಮಾತಾಡಲಿ, ನೀನು ಮಾತಾಡ ಮಾಮ.
ನೀನೇ ಒಬ್ಬಾಕಿ.
ನಾನೇ ಏರಿ ನಾನು.
ನಾನೇ ಏರೀನಿ.
ನಿನ್ನ ಬರ್ತಡೆ ಅಲ್ಲ?
ಹಾಂ,
ನಾವು
ನೋಡ್ರಿ, ಆಕಿನ ಬರ್ತಡೇ ಯಾವತ್ತ ಗೋಲ್ ಗುಮ್ಮಟ ಕರ್ಕೊಂಡ್ ಹೆಂಗೈತಿ ಚಿನ್ನಿ?
ಭಾರಿ ಐತಿ.
ಹೋಮ್ರ ಅಂತ ನೋಡ್ರಿ, ಬಡ್ ನಡ್ರಿ.
ಬೇಡ.
ನೋಡ್ರಿ ನೋಡ್ರಿ,
ಇದೊಂದು ಇದೊಂದು
ಅಯ್ಯೋ ಯಾರು?
ಹೇಳ
ಆಯ್ತು, ಈಗ ಇದೊಂದು ಏರಿ ಇಳಿದು ಬಿಡಮ್ರಿ, ಹೋಗಮ್ರಿ.
ಹೇಳ ಆಕಿ ಬಡ ಬಡ ಬಂದ್ಬಿಡು ಅಂತ ಹೇಳ.
ಹಾಂ, ನಡಿ, ಬಡ ಬಡ ನಡಿ.
ನಡಿ ನಡಿ, ಪಟ ಪಟ ನಡಿ, ಮುಂದೆ ನಡಿ.
ನೀ ಬಂದೆ ಮಾಡಿಬಿಟ್ಟು.
ಆಕೆ ಹೋಗಿಲ್ಲ.
ಹಾಂ, ನೋಡಿ ತಂಗಿ ಹಾಲು ನೋಡು, ತಂಗಿ ಹಾಲು.
ನಡಿ ನಡಿ.
ಏ, ಇಲ್ಲಿ, ಇಲ್ಲಿ.
ಏಯ್ ಏಯ್
ಬರೋಣ ಯಾಕ?
ಬರೋಬ್ರಿ ಆಯ್ತಪ್ಪ, ನನಗಂತೂ ಸುಸ್ತಾಗತ್ತೆ, ಸುಸ್ತಾಗತ್ತೆ,
ಸುಸ್ತಾಯ್ತಾ? ನಡಿ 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 ಮಾಮ. ನಡಿ ನಡಿ ಜಲ್ದಿ ನಡಿ
ನನಗೆ ಸುಸ್ತಾಗತ್ತೈತೆ.
ನಡಿ ಮಾಮ. ಪಿಂಕಿ ಜಲ್ದಿ ಜಲ್ದಿ ನಡಿ
ಆಯ್ತು.
ನಡಿ. ಆಯಿ ಆಯ್ತಿಲ್ಲ?
ಹಾಂ, ಏ ನಾನು ನೋಡೋದೈತೆ, ಭಾಳ ಐತೆ ನೋಡೋದು.
ಹೌದಾ?
ಹಾಂ, ಇವತ್ತು ಹೊತ್ತು ಮಣಿತನ ನೋಡು.
ಹಾ ಬಾಯ್.
ಹ್ಞೂ,
ಏಯ್
ಮಾತಾಡು ಮಾಮ, ನಾ ಬಂದೆ ನೋಡ್ತೀನಿ ಅಂತ ಮತ್ತೆ ಆಯ್ತು, ಇರೋದಿಲ್ಲ.
ಬಂದಿಲ್ಲ ಮ್ಯಾಲ ನೀ.
ಮಾತಾಡು ಮಾತಾಡು.
ಹ್ಞೂ ತೋ.
ಹಲೋ.
ಹಲೋ, ಆರಾಮದ್ರಿ?
ಹ್ಞೂ ಹ್ಞೂ.
ಸುಸ್ತಾಗ್ಯದ್ರಿ? ಮತ್ತೆ ಎದಕ್ಕೆ ಬರ್ಬೇಕ್ರಿ ಇಲ್ಲಿ?
ಮ್ಯಾಗ ಹೋಗೋಣ.
ಹಾಂ, ಇನ್ನೂ ಹೋಗ್ಬೇಕಲ್ಲಿ ಮ್ಯಾಲೆ ಹಕ್ಕಿಲ್ಲ.
ಹ್ಞೂ.
ನಡಿ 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 ಮೇಲೆ ಹೋಮ ಬಾಯ್.
ಏನು ಅದೇ ನೋಡುದು.
ಆಯ್ ಬರಬರೈತಲ್ಲ ಎಲ್ಲ ಮುಗಿಸೊಂದು ನೋಡಿ ಹೊರಡ ಬರ್ರಿ.
ಹ್ಞೂ, ಹಾಂ ಹಾಂ ಹಾಂ,
ಹಾಂ
ಇವ್ ರೌಂಡ್ ಹೊಡ್ಬರ ಬಂದ್ರ
ನೋಡು ತಂಗಿ ಹಂಗೆ ನಿಂತ್ ನೋಡಲ್ಲಿ.
ನೋಡ್ರಿ, ಇಲ್ಲೆಲ್ಲ ನಾವು ಬಂದ್ಬಿಟ್ಟಿವಿ ಈಗ.
ಹೋದ್ರು.
ಮಾಮ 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 ಓಯ್! ಮಾಮ! ಓಯ್!
ಹೆಂಗಿತ್ತು ಪಿಂಕು? ಮಸ್ತ್ ಇತ್ತಾ? ಚಲೋ ಐತಿಲ್ಲ? ಹಾಂ, ಆಯಿ ಹೆಂಗಿತ್ತಾಯಿ?
ಭಾರಿ ಮೊದಲು ನೋಡಿಕ ಈಗ ಭಾರಿ ಇದು ಬಿಡು.
ಹೌದಲ್ಲ ಆಯಿ?
ಭಾರಿ ನೋಡಿದೆಪ್ಪ.
ಹಾಂ, ಪಿಂಕು ಹೆಂಗಿತ್ತವ?
ಮಾರಿ ನೋಡಿದ್ನಪ್ಪ, ಚಲೋ ಐತೆ, ಬಾರಿ ಐತೆ.
ಚಲೋ ಐತಿಲ್ಲ? ಮತ್ತು ನೀ ಬರ್ಬೇಕಿಲ್ಲ ಮ್ಯಾಲೆ ಬಂದಿ. ಮಾಮ ಚಲೋ ಐತಾ?
ಎಸ್, ಭಾರಿ ಬೆಸ್ಟ್.
ಚಿನ್ನಿ ಮಾತಾಡ್ತಾತ.
ಯಾಕ ಹಾಂ, ಮಾತಾಡು.
ಆರಾಮದಿ ಇಲ್ಲ?
ಹಾಂ, ಆರಾಮ.
ಭಾರಿ ಇತ್ತಿಲ್ಲ ನಾನು.
ಬಾರಿ ಐತಿಲ್ಲ?
ಆ ನೀರು ಮಾಡಿದ.
ಪಿಂಕಿ
ಚಂದ ಕಾತಿತ್ತಿಲ್ಲ?
ಯಾಕ ಬರೋಬರ ಆಯ್ತು? ಸಮಾಧಾನ?
ಹಾಂ, ಬರ್ರಿ ಅದಪ್ಪ. ಆದ್ರ ಎಲ್ಲ ಬರೋಬರಿ ಆಯ್ತು, ಬರ್ತಡೇಗೆ ಮಸ್ತ್ ಆಯ್ತು.
ಬಾರಿ ಐತಿಲ್ಲ?
ಆದ್ರೆ ಎರುಟಿನ ಸುಸ್ತು ಭಾಳ ಆಯ್ತು.
ಮಸ್ತ್ ಐತಿ,
ಹೌದಾ?
ಹ್ಞೂ.
ನಿನಗೆ ಹೆಂಗ ಅನಿಸ್ತು?
ಬಾರಿ ಐತಿ.
ಚಲೋ ಆಯ್ತಾ? ಊಟ ಆಯ್ತು. ಆಯ್ ಕೊಡು.
ಹಲೋ ಹಲೋ ಹಲೋ.
ಬರ್ರಿ ಹೋಗಿ ಬರ್ತಾ ಬರ್ರಿ, ನನಗೆ ಇದು ಆಗತ್ತೆ.
ಹಾಂ, ಎಲ್ಲಿಗೆ?
ಉತ್ತುಕ.
ಈಗ ಗೋಲ್ ಗುಮ್ಮಟ ನೋಡಿದೀವಿ ಅಲ್ಲ?
ಹಾಂ, ಭಾರಿ ಅನಿಸ್ತಾ.
ಹೆಂಗ ಅನಿಸ್ತದ ಈಗ? ಚಲೋ ಅನಿಸ್ತಾ?
ಹಾಂ, ಚಲೋ ಅನಿಸ್ತು. ಏರುದು ಇಳುದು ಆಗಿನ ಹೊಟ್ಟೆ ಹಸಿತಪ್ಪ, ಹೋಟೆಲ್ಗೆ ಹೋಗ್ತೀವಿ ನಾವು.
ಹೌದಾ?
ಹಾಂ.
ಇವ್ರು ಕೇಳಿ ಬರ್ತಾರಲ್ಲ,
ಹಾಂ, ಅವರು ಬರ್ತಾರೆ.
ಬರ್ತೀವಿ
ಏ ನೀನು ಮಾತಾಡು.
ಬರ್ತಾರ?
ಹೊಟ್ಟೆ ಹಸ್ದು ನಾನು
ಬರ್ತೀವಿ,
ಏನ
ಹಿಡಿದ್ರಿ ಇದನ್ನ.
ಊಟ ಮಾಡ್ತೀವಿ, ಊಟ ಮಾಡ್ತೀವಿ.
ಏನು ಉಂತೀರಿ?
ಚಿಕನ್ ಅನ್ನ ರೊಟ್ಟಿ ಪಲ್ಯ.
ಹೌದಾ? ಬರ್ರಿ ಹಂಗಾರೆ, ಬಡ ಬರ್ರಿ.
ಬರ್ರಿ.
ನಡ್ರಿ ನಡ್ರಿ, ಬಡ ಬಡ ನಡ್ರಿ.
ಇಲ್ಲಿ ಕೊಡಲ್ಲ ಪಿಂಕು ತಂಬಲ್ಲಿ.
ಒಂದು ಕೊಡು, ಒಂದು
ಅದೇ.
ಕೊಡ್ರಿ.
Hello hello hello.
ನೋಡ್ರಿ ಆಕಿ ಹೆಂಗೆ ಓಡಾತಾಳ, ಮೈ ಕೊಡಲ್ಲ ಗಾಡಿ ಏನು ಕೊಡಲ್ಲ ಗಾಡಿ, ಸುಮ್ ತೊಗೊಂಡು ಓಡಾಕತ್ಬಿಟ್ಟಾಳ. ಪಿಂಕಿ ಹೋಮ. ಹಾಂ ನಡ್ರಿ. ಆಯ್ ಹೋಮ ಆಯಿ. ಹಸು ಹಸು ಆಗೈತಾ? ಅವ್ರಿಗೆ ಹಸು ಆಗೈತಂತ್ರಿ.
ಓ.
ಹೋಟ್ಲಕ್ಕೆ ಹೋಮ್ರಿ, ಹೋಟೆಲ್ಗೆ ಹೋಗಿ ಸಿಗ್ತೀನಿ ಬರ್ರಿ.
ಹ್ಮ್.